ಇವತ್ತು ನನಗನ್ಸುತ್ತೆ, ಮೊನ್ನೆ ಸಿದ್ದರಾಮಯ್ಯ ಅವ್ರ ಮನೆಗೆ DK Shivakumar ಸಾಹೇಬರು ಹೋಗಿದ್ದು, DK Shivakumar ಅವರ ಮನೆಗೆ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ದು, ಇದೆಲ್ಲದೂ ಒಳ್ಳೆಯ ಒಂದು ಉದಾಹರಣೆಯನ್ನು ತೋರಿಸುತ್ತೆ. ಇದನ್ನು ಬೇರೆ ರೀತಿಯಲ್ಲಿ ಅರ್ಥ ತಗೊಳ್ದೆ, ಇದನ್ನು ಪಾಸಿಟಿವ್ ಆಗಿ ತಗೊಂಡು ಒಂದು ಕಾನ್ಫಿಡೆನ್ಸ್ ತಗೊಂಡು ಮುಂದೆ ಹೋಗೋದು ಅದು ನಮ್ಮ ಪಕ್ಷಕ್ಕೂ ಒಳ್ಳೆಯದು, ನಮ್ಮ ರಾಜ್ಯಕ್ಕೂ ಒಳ್ಳೆಯದಾಗ್ತದೆ, ಅದರಿಂದ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳಿ ನನ್ನ ಭಾವನೆ.
ಸರ್, ಆಮೇಲೆ ನಿನ್ನೆ ಸಿಎಂ ಸರ್ ಏನಾಗುತ್ತೋ ಆಗಲಿ ಅನ್ನೋ ಒಂದು ಮಾತಾಡಿದ್ದಾರೆ ವಿಧಾನಸೌಧದಲ್ಲಿ ಗೋಪಾಲಕೃಷ್ಣ ಜೊತೆ ಮಾತಾಡೋದು.
ನೋ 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 ನೋ, ಅದನ್ನ ನೋಡಿದೆ ಗೋಪಾಲಣ್ಣವರು, ನಾವು ಮಾತಾಡಿದ್ವಿ ನಿನ್ನೆ ಜೊತೆಗೇನೆ ಇದ್ವಿ. ಇಲ್ಲ, ಅವ್ರ ಪಾಪ ಸ್ವಾಭಾವಿಕವಾಗಿ ಕೇಳಿದ್ರು ಮೊದಲ, ನನಗೆ ಹಿಂಗೆ ಕೇಳಿದ್ರು ಮಾಧ್ಯಮದವರು, ಅದನ್ನು ಭಾಳ ಬೇರೆ ರೀತಿ ಅರ್ಥ ತಗೊಳ್ತಕ್ಕಂಥದ್ದು ಪ್ರಶ್ನೆನೇ ಬರಲ್ಲ ಅಂತ ಹೇಳಿ ಅವರೇ ಹೇಳಿದರು. ನಾನು ಹೇಳಿಲ್ಲ, ಆಮೇಲೆ ಮಾಧ್ಯಮದಲ್ಲಿ ಪಾಪ ಅವರು ಕೂಡ ಮಾತಾಡಿ ಅದನ್ನ ಹೇಳಿದ್ದಾರೆ. ಸೊ ಅದನ್ನ ಬೇರೆ ರೀತಿ ಅರ್ಥ ತಗೊಳ್ಳೋದು ಬೇಡ ಹಾಗೆ ಆ ಇದ್ರೊಳಗೆ. ಒಂದು ಮಾಧ್ಯಮದಲ್ಲಿ ನಾನು ಮನವಿ ಮಾಡ್ತೀನಿ, ಯಾಕೆಂದರೆ ನಾವು ಕೆಲವು ಸತಿ ಏನಾಗ್ತದೆ, ನಿಮ್ಮಲ್ಲಿ ರೇಗಿ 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 ನಮಗೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಇನ್ಮೇಲೆ ಶಾಂತಿಯುತವಾಗೂ ನಿಮ್ಮ ಹತ್ರ ಮಾತಾಡ್ಬೇಕಾಗತ್ತೆ, ಅಲ್ಲಿವರೆಗೂ ಬಂದ್ಬಿಟ್ಟಿದೀವಿ ನಾವು. ಅವ್ರು ಏನೋ ಒಂದು ಮಾತಾಡ್ತಾರೆ ಅಂತ ಹೇಳಿದಾಗ ಅದಕ್ಕೊಂದು ಬೇರೆ ರೀತಿ ಸ್ಟೋರಿ ಹಾಕಕ್ಕೆ ಹೋಗಬೇಡಿ. ಹಾಗೇನಾದ್ರು ಇದ್ದರೆ ನನಗೆ ವಿಶ್ವಾಸ ಇದೆ, ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಯಾಗಿ ಭಾಳ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ನಮಗೆಲ್ಲ ಕೈ ತುಂಬ ಕೆಲಸ ಕೊಟ್ಟಿದ್ದಾರೆ. ಅವರು ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟಿರೋದ್ರಿಂದ ಅವ್ರವ್ರ ಒಂದೊಂದು ನಡೆನೂ ಕೂಡ ಈ ಥರ ವಿಶ್ಲೇಷಣೆ ಮಾಡಿಬಿಟ್ರೆ ಮಾಧ್ಯಮದಲ್ಲಿ ಮತ್ತೆ ನಮ್ಮ ಪಕ್ಷದಲ್ಲೂ ಗೊಂದಲ, ಮತ್ತು ಸಾರ್ವಜನಿಕ ಪೊಲಿಟಿಕಲ್ ವಿಸಿನಿಟಿಯಲ್ಲಿ ಅದು ಗೊಂದಲ ಆಗ್ತದೆ. ಅದಕ್ಕೆ ಇದನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಏನಾರು ಹಂಗಿದ್ರೆ ಅವ್ರು ಹೇಳ್ತಾರೆ, ಅವ್ರು ಹೇಳ್ಬಿಟ್ಟಿದ್ದಾರೆ ಕ್ಲಿಯರಾಗಿ, ನಾವೇನೇ ಇದ್ರೂ ಹೈಕಮಾಂಡ್ ಏನು ಹೇಳುತ್ತೆ ಆ ನಿರ್ಧಾರದಲ್ಲಿ ಇರ್ತೀವಿ ಅಂಥೇಳಿ. I think we all have to stand by that. And even ನಾವು ಇವತ್ತು ಕೂಡ ಅದ್ರ ಬಗ್ಗೆ ಗೌರವ ಕೊಡ್ತೀವಿ. ಅದು ನಮ್ಮ ಸಂಪ್ರದಾಯ, ನಮ್ಮ congress ಪಕ್ಷದೊಳಗೆ ಹೈಕಮಾಂಡ್ ಏನು ಹೇಳ್ತಾರೆ ಅದು ನಮ್ಮ ಸಂಪ್ರದಾಯ.
ಸರ್, ಆಮೇಲೆ ಸಿಎಂ DCM ಇಬ್ರು ಏನೋ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ.
ಹಾಂ,
ಆದ್ರೆ ಅವರ ಬಣಗಳ ಮಧ್ಯೆ ಮಾತನಾಡ್ತಕ್ಕಂಥ ಶಾಸಕರೇನಿದ್ದಾರೆ ಸರ್, ಅವ್ರು ಅಲ್ಲೊಂದು ಇಲ್ಲೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಕ್ಕಂಥದ್ದು ಕೂಡ.
ಅದು ಇಲ್ಲ, ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅವ್ರು ವೈಯಕ್ತಿಕವಾಗಿ ಅದು ಹೈಕಮಾಂಡ್ ನೋಡ್ಕೊಳ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಯಾರೂ ಆ ಥರ ಇಲ್ಲ. ಅದು ವಿಶ್ಲೇಷಣೆ ಮಾಧ್ಯಮದಲ್ಲಿ ಆದಾಗ ನಾನು ಅದಕ್ಕೆ ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನನಗೆ ಅದರ ಅವಶ್ಯಕತೆಯೂ ಇದೆ ಅಂಥೇಳಿ ನಾನು ಭಾವಿಸೋದಿಲ್ಲ. ಅದು ಮಾಡೋದು ತಪ್ಪು. ಈಗ ನೀವು ಕೇಳೋ ಪ್ರಶ್ನೆ ನಾನು ಬಾಯಿ ಮುಚ್ಕೊಂಡು ಇರಬೇಕು ಅನ್ನೋದೇ ಅದು ಸಂದೇಶ. ಸೊ ಅದಕ್ಕೆ ನಾನು ಆ ಕೆಲಸನ ಮಾಡ್ತೀನಿ, ನನಗದು ಅನ್ವಯ ಆಗಲ್ಲ.
ಸರ್, congress ಪದೇ ಪದೇ ಈ ನಾಯಕತ್ವದ ಚರ್ಚೆಗಳು ಯಾಕೆ ಹೆಚ್ಚಾಗಿ ಇದಾಗ್ತಿದೆ ಅಂತ?
ಈಗ ಎಲ್ಲಿ ಇಲ್ಲಲ್ಲ, ನನಗೆ ಗೊತ್ತಿರೋ ಪ್ರಕಾರ ಆ ಥರ ಮಾಹಿತಿ ಏನಿಲ್ಲ. ಈಗ ಅವರು ತಿಂಡಿಗೆ ಹೋಗಿ ಬಂದಿದ್ದಾರೆ, ಎಲ್ಲ ಚರ್ಚೆನೂ ಮಾಡಿದ್ದಾರೆ. ಇದೆಲ್ಲ ಆದಮೇಲೆ ಮತ್ತೆ ಇದ್ರ ಬಗ್ಗೆ ಮತ್ತೆ ನಾಯಕತ್ವ ಅಂತ ಹೇಳಿದರೆ ನನ್ಗೆ ಗೊತ್ತಿರೋ ಪ್ರಕಾರ I think we are very clear. ಆ ಥರ ನಮ್ಮ ಮನಸ್ಸಲ್ಲೂ ಇಲ್ಲ, ಆ ಥರ ನಮ್ಮ ಉದ್ದೇಶನೂ ಇಲ್ಲ. ಅದ್ರ ಬಗ್ಗೆ ನನ್ನ ತಲೆನೂ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ.
ಸರ್, ಆಮೇಲೆ ಈಗ KC Venugopal ಅವರಿಗೆ DK Shivakumar ಅವರ ಅಭಿಮಾನಿಗಳು ಮುತ್ತಿಗೆ ಹಾಕಿ DK DK ಅಂತ ಘೋಷಣೆ ಕೂಗಿದ್ದಾರೆ ಮಂಗಳೂರಲ್ಲಿ.
ಹಾಂ,
ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರ ಕಡೆ ಅವರು ಕೂಡ ಸಿದ್ದರಾಮಯ್ಯನ ಪರವಾಗಿ ಘೋಷಣೆ ಕೂಗಿದ್ದಾರೆ.
ಸಿಎಂ ಕಡೆನೂ ಸಿಎಂ ಅವರು ಘೋಷಣೆ ಕೂಗಿರುವಂತ.
ಸಿ ನೋಡಿ, ಅವ್ರವ್ರ ಅಭಿಮಾನಿಗಳು ಅವ್ರವ್ರ ಕೋರಿಕೆನ ಅವ್ರವ್ರ ನಾಯಕರ ಹತ್ರ ಹೆಚ್ಚು ಹೇಳ್ಕೊಡೋದು, ಅದನ್ನು ನೀವು ತಗೊಳ್ಬೇಡ್ರಿ ಅಂತ ಹೇಳಿದರೆ ಅವ್ರು ಕೇಳ್ತಾರೆ, ತೀರ್ಮಾನ ಮಾಡೋರು ಅವರಿಗೂ ಕೂಡ ಹೇಳ್ತಾರೆ, ಆಯ್ತಪ್ಪ ಡೆಲ್ಲಿಯಲ್ಲಿ ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ ಅಂತ. ನೀವು ಅದನ್ನು ಮಾಡಬೇಡಿ ಅಂತ ಹೇಳ್ಬಿಟ್ರೆ ನಾಳೆ ಕಾರ್ಯಕರ್ತರು ಹೇಳ್ತಾರೆ ನಿಮಗೆ ಎಂತಕ್ಕೆ ದುಡಿಬೇಕು ಮತ್ತೆ ಅಂದ್ಬಿಡ್ತಾರೆ. ಅದೆಲ್ಲ ಅವರು ವಿವೇಚನೆಗೆ ಬಿಟ್ಟಿದ್ದು. ಬಟ್ ಸಾರ್ವಜನಿಕರ ಇದ್ರಲ್ಲಿ ಬದಲು ಹೋಗಿ ಅವ್ರ ಡಿಮಾಂಡ್ನ ಅವ್ರವ್ರ ಹತ್ರ ಸಿಕ್ಕಾಗ ಟೈಮ್ ತೊಗೊಂಡ್ರೆ ಅದು ಸ್ವಲ್ಪ ಸಿಸ್ಟಮ್ ಚೆನ್ನಾಗಿರುತ್ತೆ ಅನ್ನೋದು ಭಾವನೆ. ಇಂಥ ಗೊಂದಲ ನೀವು ಪ್ರಶ್ನೆನೂ ಕೇಳೋಕ್ಕೆ ಬರೋದ, ನಾನು ಉತ್ತರ ಇದಕ್ಕೆ ಕೊಡೋದು ಬರೋದಿಲ್ಲ. ಬಟ್ ಏನಿಲ್ಲ, ವೇಣುಗೋಪಾಲ್ ಅವರು ಭಾಳ ದೊಡ್ಡ ನಾಯಕರು, ಕೆಲವು ತೀರ್ಮಾನಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಪಕ್ಷದ ವತಿಯಿಂದ ತಗೊಳ್ಳೋದ್ರಿಂದ, ಮಾಹಿತಿನೂ ಕೂಡ ಹೈಕಮಾಂಡಿಗೆ ಕೊಡೋದ್ರಿಂದ ಅದು ಈ ಥರ ಉದ್ಭವ ಆಗುತ್ತೆ. ಬಟ್ ಅದನ್ನ ಭಾಳ ಇದ್ರಲ್ಲಿ ತಗೊಳ್ಳೋದು ಬೇಡ. ಅವ್ರವ್ರ ಅಭಿಮಾನಿಗಳು ಕೇಳ್ತಾರೆ, ಇನ್ನೊಬ್ರು ಮೂರನೇವ್ರು ಆಗ್ಬೋದು, ನಾಲ್ಕನೇವ್ರು ಆಗ್ಬೋದು, ಅದೆಲ್ಲ ಇರ್ತವೆ ಪಕ್ಷದೊಳಗೆ, ಏನು ಪರವಾಗಿಲ್ಲ.
ಈ ಬೆಳವಣಿಗೆಗಳಿಂದ ಸರ್ ಕ್ಯಾಬಿನೆಟ್ ರಿಷಫ್ಲು ಕೂಡ ಆಗ್ತಿಲ್ಲ ಅಂತ ಸಚಿವಾಕಾಂಕ್ಷಿಗಳಲ್ಲಿ ತುಂಬಾ ಬೇಸರ ಇದೆ.
ಹಾಂ, ನೋಡಿ, ಬೇಸರ ಇದೆ ಅಂತ ಹೇಳಿ ಯಾರೂ ಹೇಳಿಲ್ಲ. ಅವಕಾಶಗಳಿಗೆ ಎಲ್ಲರೂ ಕಾಯ್ತಾರೆ, ಕಾಯೋದ್ರಲ್ಲಿ ತಪ್ಪೇನಿಲ್ಲ. ಕೆಲವ್ರಿಗೆ ಸಿಗ್ತದೆ, ಕೆಲವ್ರಿಗೆ ಸಿಗಲ್ಲ. ಈಗ ನಮಗೆ ಕೊಟ್ಟಾರೆ, ನಾಳೆ ಬೇರೆಯವ್ರಿಗೆ ಕೊಟ್ಟಾಗ ನಾವು ಅದನ್ನ ಬೇರೆ ರೀತಿಯಲ್ಲಿ ತಗೊಳ್ಳೋದು ಬೇಡ. ನಾಳೆ ಬಂದ್ಬಿಟ್ಟು ನೀವು ನಿಮಗೆ ಬೇಜಾರಾಗಿದೆಯಾ, ಸಿಟ್ಟು ಬಂದಿದೆಯಾ ಅಂದ್ಬಿಟ್ರೆ ಹೆಂಗಾಗ್ತದೆ? ಅದಾಗೋದಿಲ್ಲ. ಅದನ್ನ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಇನ್ನು ನಾನು ಅದು ಪ್ರಶ್ನೆನ ಮತ್ತು ಯಾರೇ ಒಬ್ರು ಕೇಳೋಕ್ಕಾಗ್ತದ? ಆಮೇಲೆ ಎಲ್ಲರೂ ಕೂಡ ಆಸೆ ಇಟ್ಕೊಂಡು ಕೂಡ ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನಾವು ತೀರ್ಮಾನ ತಗೊಳ್ತೀವಿ ಅಂದಮೇಲೆ ಅದನ್ನ ನಿಲ್ಲಿಸ್ಬಿಡ್ಬೇಕು. ಇದ್ರ ಬಗ್ಗೆ ನೀವು ವಿಶ್ಲೇಷಣೆ ಮಾಡಿ ತಪ್ಪು ಮನಸ್ಸಿಗೆ ನೋವಾಗಿದೆ ಅಂತಕ್ಕಂಥದ್ದು ಪ್ರಶ್ನೆನೇ ಬರಲ್ಲ. ಇದನ್ನ ಏನಂದರೆ ಈ BJPಯವರು ಅದನ್ನು ನಾನು ನೋಡಿದೆ, ನಮ್ಮ ವಿರೋಧ ಪಕ್ಷದ ನಾಯಕರು ಅವ್ರಿಗೆ ಈ ಕೋಳಿ, ಹನುಮಾನ್ ಜಯಂತಿ ಅವ್ರಿಗೇನು ಗೊತ್ತಾ, ಭಾವನಾತ್ಮಕ ವಿಚಾರದಲ್ಲೇ ನಮ್ಮ ದೇಶನ ಒಡೆದು ಬಂದಿರೋರು ಅವರು. ಅದನ್ನು ನಿನ್ನೆ ಕೂತ್ಕೊಂಡು ಹನುಮಾನ್ ಜಯಂತಿ, ಯಾಕೆಂದರೆ ಇವ್ರು ರಾತ್ರಿ ಏನು ತಿಂದ್ರಂತೆ ಅವ್ರ ಮನೆಗೆ ಹೋಗಿ ಕೇಳಕ್ಕೆ ಹೇಳಿ. ಇವರಿಗೆಲ್ಲ ಏನು ಆ ವಿರೋಧ ಪಕ್ಷದವರು ನಾಯಕರಾಗಿರೋದು ಇದನ್ನು ವಿಶ್ಲೇಷಣೆ ಮಾಡೋದಕ್ಕ, ಇಲ್ಲ ನಮ್ಮಂಥವ್ರಿಗೆ ಪ್ರಶ್ನೆ ಮಾಡೋದಕ್ಕ? ನಮ್ಮಂಥವ್ರಿಗೆ ಪ್ರಶ್ನೆ ಮಾಡಲಿ. ಸಾರ್ವಜನಿಕರಿಗೆ ಕೂತ್ಕೊಂಡು ಎಂಥದ್ದು ಬಿಗ್ ಬಾಸ್ ಅಂತ ಇದನ್ನೆಲ್ಲ ಕೂತ್ಕೊಂಡು ಈ ಬುಲ್ಡೆ ಬಿಡೋದಿದೆಯಲ್ಲ ವಿರೋಧ ಪಕ್ಷದವರಿಗೆ ನಿಜವಾಗ್ಲೂ ನಾಚಿಕೆ ಆಗಬೇಕು, ಆ ಸ್ಥಾನಕ್ಕೆ ನಾಚಿಕೆ ಆಗಬೇಕು. ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ನಮಗೆ ನಮ್ಮಂಥವ್ರಿಗೆ ಪ್ರಶ್ನೆ ಕೇಳಬೇಕ್ರಿ, ಕೇಳೋಣ, ತಪ್ಪುಗಳಿದ್ದರೆ ಸರಿ ಮಾಡೋಣ. ಅದನ್ನು ಹೋಗ್ಬಿಟ್ಟು ಹನುಮಾನ್ ಜಯಂತಿ ಅಂತ ಮಾತೆತ್ತಿದ್ರೆ ಏನಾರು ಒಂದು ಹಿಂದೂ ಅಲ್ಲ ನಾಟಿ ಕೋಳಿ ಮರ್ಡರ್ ಅಂತ ಏನು ಇವ್ರ ಮನೇಲಿ ಏನು ಜೀವಂತವಾಗಿ ತಿಂತಾನಂತ, ಹಾಂ ಇವ್ರ ಮನೆಯಲ್ಲಿ ಜೀವಂತವಾಗಿ ತಿಂತಾರಂತ ಅಶೋಕ್, ಇದನ್ನ ಹಾಕಿ ನಾಚಿಕೆ ಆಗ್ಬೇಕು
ನಾಟಿ ಕೋಳಿ ಮರ್ಡರ್ ಅಂತ ಹಾಕೊಂಡಿದ್ದಾರೆ.
ಅಲ್ಲ, ವಿಪಕ್ಷ ವಿಫಲ ಆಗಿದೆ ಅಂತ ಸರ್, ವಿಪಕ್ಷಗಳೇ ವಿಫಲ ಆಗಿದೆ
ಅವ್ರಿಗೆಲ್ಲರಿಗೂ ಕೂಡ. ಹಾಂ ಅಲ್ರಿ, ನೀವು ನನಗೆ ಪ್ರಶ್ನೆ ಕೇಳ್ತೀರಿ, ನಾನು ನಿಮಗೆ ಕೇಳ್ಬೋದಪ್ಪ, ಡೆಲ್ಲಿಗೆ ಯಾಕೆ ಹೋಗ್ಯಾರ ಅವ್ರ ಸ್ನೇಹಿತರು ಅಂತ.
ಹೇಳಿ.
ಅವ್ರು ಡೆಲ್ಲಿಗೆ ಹೋಗಿ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡ್ತಾರಪ್ಪ, ಅದನ್ನ ಫೋಟೋ ಹಂಚ್ಕಿತಾರೆ ಇವರು.
ವಿಜಯೇಂದ್ರ ಅವ್ರನ್ನ ಇಳಿಸೋ ಬಗ್ಗೆ.
ಅಲ್ಲ ರೀ, ವಿಜೇಂದ್ರನ್ ಇಳಿಸ್ಬೇಕು ಅಂದ್ರೆ ಕುಮಾರಸ್ವಾಮಿ ಅವ್ರ ಹತ್ರ ಹೋಗೋಕ್ಕಾಗತ್ತಾ? ಅವ್ರಿಗೆ ಬಾಗ್ಲಲ್ಲಿ ಕ್ಲೋಸ್ ಮಾಡಿರ್ಬೇಕು ಮೋಸ್ಟ್ಲಿ ಯಾರೋ ಹೈಕಮಾಂಡ್ ಅವರು. ಇನ್ನು ಯಾರು ಸಿಗ್ತಾರೋ ಅವ್ರಿಗೆ ನೋಡ್ತಾರೆ.